ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಮ್ಮನೆ ಲಕ್ಷ್ಮಿ ತೋರಿಸ್ತಾ ನಿಮಗೆ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನೋಡಿದು ಅರ್ಶಿಣದಲ್ಲಿ ಪಾದ ಮಾಡಿದ್ದೆ, ಚೆನ್ನಾಗಿದೆ ನೋಡಿ. ಒಂದು 100-150 ಗ್ರಾಮ್ ಅರಿಶಿನ ಆದರೆ ಸಾಕು ಪಾದ. ನೋಡಿ ಚೈನು ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ಮಾಡಿದಾಗ. ನಿನ್ನೆ ಸ್ವಲ್ಪ ಬ್ಯುಸಿ ಇದ್ನಲ್ಲ, ಅದಕ್ಕೆ ತೋರ್ಸೋಕ್ಕಾಗಲಿಲ್ಲ. ನೆಕ್ಸ್ಟ್ ಮಾಡಿದಾಗ ತೋರಿಸ್ತೀನಿ. ನೋಡಿ, ನಾನು ಈ ಥರ ಕಳಸ ಇಟ್ಟಿರ್ತೀನಿ. ಇವತ್ತು ಎರಡನೇ ದಿವಸ ಅಂದರೆ ಶನಿವಾರ ಆಗಿರೋದ್ರಿಂದ ಎಲ್ಲ ಎತ್ಬಿಟ್ಟಿರ್ತೀನಿ. ಕಳಸ ಮಾತ್ರ ಇಟ್ಟಿದ್ದೆ, ಸಾಯಂಕಾಲ ಕಳಸ ಕದಲಿಸೋದು ಇಷ್ಟು ಇಟ್ಟಿದ್ದೀನಿ. ಇವತ್ತು ಒಂದು ಒಳ್ಳೆ ರೆಸಿಪಿ ಅಂದರೆ ಉಪ್ಪಿಟ್ಟು. ಎಲ್ರಿಗೂ ಇಷ್ಟ ಇಲ್ಲದೆ ಇರೋ ಉಪ್ಪಿಟ್ಟು ಅಂದರೆ ನಾನು ಹೇಗೆ ಮಾಡ್ತೀನಿ, ನಮ್ಮ ಅಕ್ಕನ ಮಗಳು ನನಗೆ ಹೇಳ್ಕೊಟ್ಲು, ಈ ಥರ ಮಾಡು ಚೆನ್ನಾಗಿರುತ್ತೆ ಅಂತ. ಅದರಿಂದ ನಿಮಗೆ ಮಾಡಿ ತೋರಿಸೋಣ ಅಂತ. ಬನ್ನಿ ಇವಾಗ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ಕುಕ್ಕರಲ್ಲಿ ಮಾಡೋ ಅಂಥ ಉಪ್ಪಿಟ್ಟು ಒಂಥರ ವಿಭಿನ್ನ ರೀತಿಯಲ್ಲಿದೆ, ಒಂಥರ ಚೆನ್ನಾಗಿದೆ ಅಂತ ನಮ್ಮ ಅಕ್ಕನ ಮಗಳು ಹೇಳಿದ್ಲು. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ನೋಡಿ, ಫಸ್ಟು ಕುಕ್ಕರಲ್ಲಿ ಎಣ್ಣೆ ಇಟ್ಬಿಡೋದು. ಎಣ್ಣೆ ಇಟ್ಬಿಟ್ಟು ನಾನು ಈ ತರಕಾರಿ ನೋಡಿ, ಬೀನ್ಸು, ಕ್ಯಾರೆಟು, ಇದ್ಕಿದ ಬೇಳೆ ಇತ್ತು, ಇದ್ಕಿದ ಬೇಳೆ ನೀವು ಬರೀ ಬಟಾಣಿ ಹಾಕ್ಕೊಳ್ಳೋದಾದರೆ ಬಟಾಣಿ ಹಾಕ್ಕೊಳ್ಳಿ. ಫಸ್ಟು ಎಣ್ಣೆಗೆ ತರಕಾರಿ ಎಲ್ಲ ಹಾಕೋಣ. ಸ್ವಲ್ಪ ತರಕಾರಿ ಎಲ್ಲ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ನೋಡಿ, ತರಕಾರಿ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಬಟಾಣಿ, ಆಲೂಗಡ್ಡೆ ಏನಾದರೂ ಹಾಕೋದಾದರೆ ಹಾಕಿ, ಪರವಾಗಿಲ್ಲ. ಬಟ್ ಇದು ಬೀನ್ಸು ಕ್ಯಾರೆಟ್ ಹಾಕಿದ್ರು ಚೆನ್ನಾಗಿರುತ್ತೆ ಒಂಥರ. ಅದರಿಂದ ಇವತ್ತು ಮಾಡೋಣ ಅಂತ ಕುಕ್ಕರಲ್ಲಿ ಮಾಡೋ ಅಂಥದ್ದು ಇದು ಉಪ್ಪಿಟ್ಟು. ಈ ಫಸ್ಟು ತರಕಾರಿನ ಫ್ರೈ ಮಾಡಿಕೊಂಡು ಈಗ ರವೆ, ಬನ್ಸಿ ರವೆ ತೊಗೋಬೇಕು. ಬನ್ಸಿ ರವೆ ನೋಡಿ, ಒಂದು ಅರ್ಧ ಪಾವಷ್ಟು ಬನ್ಸಿ ರವೆ ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಪಾವಷ್ಟು. ಇದು ಸ್ವಲ್ಪ ತರಕಾರಿ ಒಂಚೂರು ಫ್ರೈ ಆದಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಹುರಿಯೋಣ. ಆಮೇಲೆ ಈ ರವೆ ನೋಡಿ, ಈ ರವೆ ಹಾಕೊಳ್ಳೋಣ 1-2 ನಿಮಿಷ ಹುರಿದ್ಮೇಲೆ. ಇದನ್ನು ಫಸ್ಟು ಈ ತರಕಾರಿ ಮತ್ತು ರವೆನ ಹುರ್ಕೋಬೇಕು. ಹುರ್ಕೊಂಡು ಆಮೇಲೆ ನಾವು ಒಗ್ಗರಣೆ ಬೇರೆ ಮಾಡ್ಕೋಬೇಕು. ಇದಕ್ಕೆ ಹೇಳ್ತೀನಿ ಎಷ್ಟು ನೀರು ಹಾಕಬೇಕು ಅಂತ. ಸ್ವಲ್ಪ ರವೆನ ಒಂದು 5 ನಿಮಿಷ ಹುರಿಯೋಣ. ಓಕೆ, ನೀವು ಮಾಮೂಲಿ ಹೇಗೆ ಹುರಿತೀರೋ ಉಪ್ಪಿಟ್ಟಿಗೆ ರವೆನ ಹಾಗೆ ಹುರಿಬೇಕು. ಆದರೆ ಬನ್ಸಿ ರವೆ ತೊಗೋಬೇಕು, ಜ್ಞಾಪಿಸ್ಕೊಳ್ಳಿ, ಬನ್ಸಿ ರವೆಲೇ ಆಗಬೇಕಿದು.
ಒಂದು 5-6 ನಿಮಿಷ ಚೆನ್ನಾಗಿ ಹುರಿಯೋಣ. ಹುರಿಯೋದ್ರಿಂದನೇ ಉಪ್ಪಿಟ್ಟು ಯಾವಾಗಲೂ ಉಪ್ಪಿಟ್ಟು ಹುರಿಯೋದ್ರಲ್ಲೇ ಇರೋದು ಉಪ್ಪಿಟ್ಟು. ಸ್ವಲ್ಪ ಇನ್ನೊಂದು 5 ನಿಮಿಷ ಹುರಿಯುತ್ತೀನಿ ನೋಡಿ. ಸ್ವಲ್ಪ ಉಪ್ಪು ಹಾಕಿರ್ತೀನಿ, ಯಾಕಂದರೆ ತರಕಾರಿಗೆ ಸ್ವಲ್ಪ ಬೇಯಬೇಕಾದ್ರೆ ತರಕಾರಿಗೆ ಉಪ್ಪಿದ್ರೆ ಚೆನ್ನಾಗಿರುತ್ತೆ, ಉಪ್ಪು ಹಿಡಿಯುತ್ತೆ. ಅದರಿಂದ ಈಗ ನಾನು ಅರ್ಧ ಅರ್ಧ ಪಾವಲ್ವ ಹಾಕಿದ್ದು ರವೆ. ಈಗ ನೋಡಿ 3ರಷ್ಟು, ನೋಡಿ 3ರಷ್ಟು ತಣ್ಣೀರೇ ಹಾಕಬೇಕು, ಬಿಸಿನೀರು ಹಾಕಬೇಡಿ, ತಣ್ಣೀರೇ ಹಾಕಬೇಕು. 1, 2, 3. ಇವಾಗ ನೀವು 2ರಷ್ಟು ಹಾಕ್ತಿದ್ರಿ ಅಲ್ವಾ ರವೆ ಇದು ಉಪ್ಪಿಟ್ಟಿಗೆ, ಇದು 3ರಷ್ಟು ಹಾಕಬೇಕು. ನಿಮ್ಗೆ ಇನ್ನೊಂದು ಸ್ವಲ್ಪ ನೀರಂಗೆ ಬೇಕಂದರೆ ಒಂಚೂರು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೋಬಹುದು. ನಾನು ಇದೇ ಫಸ್ಟ್ ಟೈಮು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ನಮಗೆಲ್ಲ ಒಂದೇ ಟೇಸ್ಟು, ನಮಗೆ ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಕ್ಕ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದೇ ಟೇಸ್ಟು, ಅದರಿಂದ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡೋಣ. ಈಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು 2 ವಿಷಲ್ ಓಡಿಸೋಣ, ಓಕೆನಾ? 2 ವಿಷಲ್ ಓಡಿಸಿದ್ಮೇಲೆ ನಾನು ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ನೋಡಿ, ಕುಕ್ಕರ್ ತೆಗ್ದಿದ್ದೀನಿ ನೋಡಿ, ಈ ಥರ ನೋಡಿ, ಸೇಮ್ ಉಪ್ಪಿಟ್ಟು ಥರನೇ ಆಗಿರುತ್ತೆ. ನಿಮಗೆ ನೀರು ಇನ್ನು ಸ್ವಲ್ಪ ನೀರು ಬೇಕಾದರೆ ಇನ್ನು ಸ್ವಲ್ಪ ನೀರು ಹಾಕೋಬೋದು, ಸ್ವಲ್ಪ ಹುಡಿ ಹುಡಿಯಾಗಿ ಬೇಕಾದರೆ ಇನ್ನೊಂದು ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಳ್ಳಿ. ಹೆಂಗಾಗುತ್ತೆ ನಮಗೆ ಈ ಕನ್ಸಿಸ್ಟೆನ್ಸಿ ಸಾಕು, ಚೆನ್ನಾಗಾಗುತ್ತೆ ಅಂದ್ಕೊಂಡಿದ್ದೀನಿ. ಇದು ನೋಡಿದ್ರೆ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ನೋಡಿ, ಈಗ ಈ ಕಡೆ ಪಾತ್ರೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ ಹಾಕೋಣ. ನೀವು ಹೇಗೆ ಉಪ್ಪಿಟ್ಟಿಗೆ ಒಗ್ಗರಣೆ ಹಾಕ್ಕೊತೀರಾ ಆ ರೀತಿಯೇ ಹಾಕ್ಕೊಳ್ಳಿ. ಕಡಲೆಬೇಳೆ, ಉದ್ದಿನಬೇಳೆ ಫಸ್ಟ್ ಬೇಯಿಸ್ಕೊಂಡು ಇದು ಒಗ್ಗರಣೆ ಹಾಕೋದು. ನಾವು ಚಿತ್ರಾನ್ನ ಎಲ್ಲ ಮಾಡ್ತೀವಲ್ಲ ಆ ಥರ. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಕೆಂಪಾಗಲಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು. ಒಬ್ಬೊಬ್ರು ಇಂಗು ಹಾಕ್ತಾರೆ, ಇಂಗು ನನಗೆ ಇಷ್ಟ ಆಗಲ್ಲ, ನಮ್ಮ ಮನೇಲಿ ಯಾರೂ ತಿನ್ನಲ್ಲ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇದಿಷ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಈರುಳ್ಳಿ ಸ್ವಲ್ಪ ಬಾಡಿದೆ. ಇಷ್ಟು ಬಾಡಿದ್ರೆ ಸಾಕು, ಏಕೆಂದರೆ ಉಪ್ಪಿಟ್ಟಿಗೆ ಫುಲ್ಲು ಸ್ವಲ್ಪ ಕ್ರಿಸ್ಪಿಯಾಗಿರಬೇಕು ಈರುಳ್ಳಿ, ಉಪ್ಪಿಟ್ಟಿಗೆ ಚೆನ್ನಾಗಿರುತ್ತೆ ಅವಾಗ. ಫುಲ್ ಬೇಯಿಸ್ಬಿಟ್ರೆ ಚೆನ್ನಾಗಿರಲ್ಲ ಈರುಳ್ಳಿ. ನೋಡಿ, ಟೊಮೊಟೊ ಹಾಕ್ತಾಯಿದ್ದೀನಿ. ನೀವು ಯಾವ ರೀತಿ ಒಗ್ಗರಣೆ ಹಾಕ್ತೀರೋ ಆ ರೀತಿಯೇ ಹಾಕ್ಕೊಳ್ಳಿ. ಈ ಟೊಮೊಟೊ ಬೇಯೋದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ, ಯಾಕಂದರೆ ಅವಾಗಲೂ ಉಪ್ಪು ಹಾಕಿದ್ವಿ, ನೋಡಿಕೊಂಡು ಇವಾಗ ಉಪ್ಪು ಹಾಕೋಣ. ನೋಡಿ, ಪುಡಿ ಉಪ್ಪೇ ಹಾಕ್ತೀನಿ, ಯಾಕಂದರೆ ನೀರು ಹಾಕಂಗಿಲ್ವಲ್ಲ ನಾವು, ಅದರಿಂದ ಪುಡಿ ಉಪ್ಪೇ ಹಾಕಬೇಕು. ಸ್ವಲ್ಪ ಮುಚ್ಚಿ ಬೇಯಿಸೋಣ. ನೋಡಿ, ಟೊಮೊಟೊ ಎಲ್ಲ ಫ್ರೈ ಆಗಿದೆ. ತೆಂಗಿನಕಾಯಿನೂ ನಾನು ಈಗಲೇ ಹಾಕ್ಬಿಡ್ತೀನಿ, ಯಾಕಂದರೆ ಅದು ಸ್ವಲ್ಪ ಎಣ್ಣೆಲಿ ಹುರಿದ್ರೆ ತೆಂಗಿನಕಾಯಿ ಚೆನ್ನಾಗಿರುತ್ತೆ. ಮೇಲೆ ಹಾಕೋದ್ಕಿಂತ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಉಪ್ಪಿಟ್ಟು ಹಾಕೊಳ್ಳೋಣ. ಬೇಯಿಸಿರೋ ಬೆಂದಿರೋದು ಉಪ್ಪಿಟ್ಟು. ಇದು ಯಾವ ಥರ ಇರುತ್ತೆ ಅಂದರೆ ನನಗೆ ಅನಿಸುತ್ತೆ ಟೇಸ್ಟು ಸ್ವಲ್ಪ ಉಪ್ಪಿಟ್ಟು ಈ ಹೋಟ್ಲಲ್ಲೆಲ್ಲ ಇರುತ್ತಲ್ಲ, ಹೋಟ್ಲಲ್ಲಿ ಸೇಮ್ ಇದೇ ಥರನೇ ಕೊಡ್ತಾರೆ, ಆ ಥರನೇ ಟೇಸ್ಟ್ ಬರುತ್ತೆ ಅನಿಸುತ್ತೆ. ನಾನು ಇದೆಲ್ಲ ಕ್ಲೀನಾಗಿ ಹಾಕ್ಬಿಟ್ಟು ತಿರುಗಿಸಿ ನಿಮಗೆ ತೋರಿಸ್ತೀನಿ. ಫೈನಲಿ ಆಯಿತು ನಮ್ಮದು ಉಪ್ಪಿಟ್ಟು. ಸೂಪರಾಗಿದೆ ಉಪ್ಪಿಟ್ಟು, ಸೇಮ್ ಹೋಟೆಲ್ ಟೈಪ್ ಇದೆ, ಸೇಮ್ ತುಂಬ ಟೇಸ್ಟಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಟೇಸ್ಟ್ ನೋಡಿಬಿಟ್ಟೆ, ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಳ್ಳಿ, ಮಾಡಿಕೊಂಡು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಒಂಥರ ಡಿಫ್ರೆಂಟಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂಥರ ಇದು ಕುಕ್ಕರಲ್ಲಿ ಬಾಯ್ಲ್ ಮಾಡಿ ಮಾಡಿರೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿದೆ. ನಮ್ಮ ಅಕ್ಕನ ಮಗಳಿಗೆ ಆಶಾ ಅಂತ ತುಮಕೂರು, ಅವಳಿಗೆ ಒಂದು thank you ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ವರಮಹಾಲಕ್ಷ್ಮಿ ಎಲ್ಲರಿಗೂ ಅಭಿವೃದ್ಧಿ, ನೆಮ್ಮದಿ, ಆರೋಗ್ಯದ ಜೀವನ ಕೊಡಲಿ ಅಂತ ಕೇಳ್ಕೊಳ್ತಾ ಇವತ್ತು ನಾನು ವಿಡಿಯೋ ಮುಗಿಸ್ತೀನಿ. ಹರಿ ಓಂ, ಜೈ ಭಾರತ್ ಮಾತಾ.